ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿರುವ ಅಂದರೆ ರಂಕಲಕೊಪ್ಪ ಗ್ರಾಮದ ಬಳಿ ಇಂದು ಪತಂಜಲಿ ಯೋಗ ಪ್ರತಿಷ್ಠಾನದ ವತಿಯಿಂದ ಒಂದು ಯೋಗ ಭವನವನ್ನು ಕಟ್ಟಲು ತೀರ್ಮಾನಿಸಿದ್ದು, ಪತಂಜಲಿ ಯೋಗ ಪ್ರತಿಷ್ಠಾನದ ಅಧ್ಯಕ್ಷರಾದ ಶ್ರೀಯುತ ಬಿ ಎಲ್ ಸಂಕನಗೌಡ್ರು ಇವರ ಅಧ್ಯಕ್ಷತೆಯಲ್ಲಿ ಇಂದು ಯೋಗ ಭವನ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ಈ ಭೂಮಿ ಪೂಜೆ ಮಾಡುವ ಸಂದರ್ಭದಲ್ಲಿ ರಾಜ್ಯಸಭಾ ಸದಸ್ಯರಾದ ಈರಣ್ಣ ಕಡಾಡಿಯವರು ಹಾಗೂ ಇನ್ನೂ ಪತಂಜಲಿ ಯೋಗ ಪ್ರತಿಷ್ಠಾನದ ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಹಾಜರಿದ್ದು, ಈ ಒಂದು ಯೋಗ ಭವನಕ್ಕೆ ವಿಶೇಷವಾಗಿ ರಾಜ್ಯಸಭಾ ಸದಸ್ಯರಾದ ಈರಣ್ಣ ಕಡಾಡಿಯವರು ಪ್ರದೇಶಾಭಿವೃದ್ಧಿ ಒಂದು ಯೋಜನೆಯಲ್ಲಿ ಒಂದು ವಿಶೇಷ ಅನುದಾನವನ್ನು ಈ ಒಂದು ಯೋಗ ಭವನಕ್ಕೆ ನೀಡಿದ್ದು ಇಲ್ಲಿ ಸ್ಮರಿಸಬಹುದು. ಬನ್ನಿ ನೋಡೋಣ.
ವ್ಯಕ್ತಿಯ ಆರೋಗ್ಯದಲ್ಲಿ ಅತ್ಯಂತ ಮಹತ್ತರ ಪಾತ್ರವನ್ನು ವಹಿಸ್ತಕ್ಕಂಥ ಯೋಗ ಇಂದಿನ ಅವಶ್ಯಕತೆ ಇದೆ. ಇಂಥ ಯೋಗವನ್ನು ವಿಶ್ವಕ್ಕೆ ಪರಿಚಯಿಸಿದಂಥ ಕೀರ್ತಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಿಗಳಿಗೆ ಸಲ್ತದೆ. ಹೀಗಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಜಗತ್ತಿಗೆ ಯೋಗವನ್ನು ಪರಿಚಯ ಮಾಡಿಕೊಡ್ತಕ್ಕಂಥ ಈ ದಿನದಲ್ಲಿ ರಾಮದುರ್ಗದ ಮಹರ್ಷಿ ಯೋಗ ಪತಂಜಲಿ ಪ್ರತಿಷ್ಠಾನ ರಾಮದುರ್ಗದವರು ಒಂದು ಯೋಗ ಭವನ ಕಟ್ಟಲಿಕ್ಕೆ ಸಂಕಲ್ಪ ಮಾಡಿದರು. ಹೀಗಾಗಿ ಕನಿಷ್ಠ ಪಕ್ಷ ನಮ್ಮ ಜಿಲ್ಲೆಯಲ್ಲಾದರೂ ಯೋಗ ಹೆಚ್ಚು ಪಸರಿಸಲಿ, ಹೆಚ್ಚು ಬೆಳೀಲಿ ಅಂತೇಳಿ ಒಂದು ಸಂಕಲ್ಪ ಮಾಡಿ ಅವರೊಂದಿಗೆ ಸೇರಿ ಸಂಸದರ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ನಮ್ಮ ರಾಜ್ಯಸಭಾ ಸಂಸದರ ಅನುದಾನದಲ್ಲಿ ಹತ್ತು ಲಕ್ಷ ರೂಪಾಯಿಗಳನ್ನು ಕೊಡೋದ್ರ ಮುಖಾಂತರ ಅವರು ಕೂಡ ಈಗಾಗಲೇ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಸಂಗ್ರಹ ಮಾಡಿದ್ದಾರೆ ಅನ್ನುವಂಥದ್ದು ನಾನು ಕೇಳಿದ್ದೇನೆ. ಹೀಗಾಗಿ ಉಳಿದಂತೆ ಇನ್ನೂ ಅನೇಕ ಜನ ದಾನಿಗಳು ಮುಂದೆ ಬರ್ತಾರೆ. ನಮ್ಮ ವಿಧಾನ ಪರಿಷತ್ ಸದಸ್ಯರಿರ್ಬೋದು, ಲೋಕಸಭಾ ಸದಸ್ಯರಿರ್ಬೋದು, ಮತ್ತು ಸಿ ಎಸ್ ಆರ್ ಫಂಡ್ ಅಂತ ಸಿಗ್ತದೆ, ಕಂಪ್ನಿ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಫಂಡ್ ಅಂತೇಳಿ ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪ್ನಿಯವರು ಅದೆಲ್ಲದನ್ನ ಸಹಯೋಗ ಮಾಡಿ ಒಂದು ಅತ್ಯುತ್ತಮವಾದಂಥ ಮಾದರಿಯಾದಂಥ ಜಿಲ್ಲೆಗೆ ಆದರ್ಶವಾದಂಥ ಒಂದು ಯೋಗ ಭವನವನ್ನು ಇಲ್ಲಿ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದೀವಿ. ಬಹುಶಃ ನನಗೆ ವಿಶ್ವಾಸ ಇದೆ, ಬೆಳಗ್ಗೆ ನಾನು ಬಂದಾಗ ಎಲ್ಲರ ಉತ್ಸಾಹವನ್ನು ನಾನು ಗಮನಿಸಿದೆ. ನಿಶ್ಚಿತವಾಗಿಯೂ ಯೋಗ ಭವನ ಒಂದು ಮಾದರಿಯಾಗಿ ನಿಲ್ತದೆ ಅಂತೇಳಿ ನನಗಾದರೂ ವಿಶ್ವಾಸ ಇದೆ. ಮೂರು ಕಡೆ ನಾವು ಭೂಮಿ ಪೂಜಾ ಸಮಾರಂಭವನ್ನು ಮಾಡ್ತಾಯಿದ್ದೀವಿ. ಒಂದು ದಾಡಿಬಾವಿಯಲ್ಲಿ, ಇನ್ನೊಂದು ಮುದುಕವಿಯಲ್ಲಿ, ಎರಡು ಮೂರು ಕಡೆ ಮಾಡ್ತಾಯಿದ್ದೀವಿ. ಇನ್ನೂ ಅನೇಕ ಕಡೆ ನಮ್ಮ ಸಂಸದರ ಅನುದಾನ ಕೊಟ್ಟಿದ್ದೀವಿ. ಹಂತ ಹಂತವಾಗಿ ಆ ಎಲ್ಲ ಕಾರ್ಯಗಳನ್ನ ನೆರವೇರಿಸುವ ಮುಖಾಂತರ ರಾಮದುರ್ಗ ನಮ್ಮ ಜಿಲ್ಲೆಯ ಕೊನೆಯ ತಾಲೂಕು ಆಗಿರೋದ್ರಿಂದ ವಿಶೇಷವಾದಂಥ ಕಾಳಜಿಯನ್ನು ಈ ಭಾಗಕ್ಕೆ ವಹಿಸಿ ಇನ್ನೂ ಬೇರೆ ಬೇರೆ ಅಂದರೆ ಈಗಾಗಲೇ ಪತ್ರಕರ್ತ ಭವನಕ್ಕೂ ಕೂಡ ಐದು ಲಕ್ಷ ರೂಪಾಯಿ ಮಂಜೂರಿ ಮಾಡಿದ್ದೀವಿ. ಅವರು ಇನ್ನೂ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಮೊನ್ನೆ ಲಯನ್ಸ್ ಕ್ಲಬ್ನವ್ರು ಬಂದಿದ್ದರು. ನೇತ್ರದಾನ ನಾವು ಮಾಡ್ತೀವಿ ಪ್ರತಿ ಸಲ, ಅಲ್ಲಿ ಒಳ್ಳೆಯ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ, ನೇತ್ರ ತಪಾಸಣೆ ಮತ್ತು ಚಿಕಿತ್ಸೆಯನ್ನು ಕೂಡ ಮಾಡ್ತಾಯಿದ್ದೀವಿ, ಒಂದು ಸಲ ಭೇಟಿ ಕೊಡ್ಬೇಕಂತ ಹೇಳಿದರು. ಬರುವಂಥ ದಿನದಲ್ಲಿ ಆ ಎಲ್ಲ ಕೂಡ ಕೂಡ ನಾನು ನನ್ನ ಸಂಸದರ ನಿಧಿಯನ್ನು ಈ ರೀತಿ ಉಪಯೋಗ ಮಾಡ್ತಾಯಿದ್ದೀನಿಲ್ಲ.
ವ್ಯಕ್ತಿಶಃ ಸಂಸ್ಥೆಗಳನ್ನ ಕಟ್ಕೊಂಡು ಅಲ್ಲಿ ಯಾರು ಫಂಡ್ ಕೇಳ್ತಾರೆ ಅದನ್ನು ನಾವು ಹೆಚ್ಚು ಅವಾಯ್ಡ್ ಮಾಡ್ತಾ ಇದ್ದೀನಿ. ಯಾರು ಸಂಸ್ಥೆ ಕಟ್ಟಿದ್ದು ಸಮಾಜಕ್ಕೆ ಉಪಯೋಗ ಆಗ್ತದೆ, ಜನರಿಗೆ ಉಪಯೋಗ ಆಗ್ತದೆ, ಅದು ಸಮಾಜದ ಆಸ್ತಿ ಆಗ್ತದೆ, ಅಂಥದ್ದು ಕಡೆ ಹೆಚ್ಚು ಫಂಡ್ಗಳನ್ನು ಕೊಡೋದ್ರ ಮುಖಾಂತರ ಬಸ್ ಸ್ಟ್ಯಾಂಡ್ ಇರ್ಬೋದು, ಜಿಮ್ ಇರ್ಬೋದು, ಲೈಬ್ರರಿ ಇರ್ಬೋದು, ಈ ಥರ ಯೋಗ ಭವನ ಇರ್ಬೋದು, ಬ್ಲಡ್ ಬ್ಯಾಂಕ್ ನಾವು ಮೂವೇಬಲ್ ಬ್ಲಡ್ ಬ್ಯಾಂಕನ್ನು ಕೊಟ್ಟಿದ್ದೀವಿ. ಅಂದ್ರೆ ಸುಮಾರು ಮೂವತ್ತೈದು ಲಕ್ಷ ರೂಪಾಯಿಗಳಲ್ಲಿ. ಅಂದ್ರೆ ಯಾರು ಬ್ಲಡ್ ಬ್ಯಾಂಕ್ ಏರ್ಪಾಡು ಮಾಡ್ತೀವಿ ಅಲ್ಲಿ ಅನೇಕ ಜನರಿಗೆ ತೊಂದರೆ ಆಗ್ತದೆ. ಅಂದರೆ ಕಾಟ್ ಹಾಕೋದಿರ್ಬೋದು, ಟೆಂಟ್ ಹಾಕೋದಿರ್ಬೋದು. ಹೀಗಾಗಿ ಆ ವ್ಯಾನ್ನಲ್ಲೇ ಒಂದು ಸಣ್ಣ ಟೆಂಟು ಬರ್ತದೆ, ಟೆಂಟ್ ಬರ್ತದೆ ಮತ್ತು ನಾಲ್ಕು ರೀತಿಯ ಬ್ಯಾಕಪ್ ಕೊಟ್ಟಿದ್ದೀವಿ ಅದಕ್ಕೆ. ಅಂದ್ರೆ ಒಂದು ಇಂಜಿನ್ ಕಡೆಯಿಂದ ಬ್ಯಾಕಪ್ ಬರ್ತದೆ, ಇನ್ನೊಂದು ಬ್ಯಾಟ್ರಿ ಬ್ಯಾಕಪ್ ಅದ, ಜನ್ರೇಟರ್ ಬ್ಯಾಕಪ್ ಅದ, ಮತ್ತು ಎಲ್ಲಿ ಕಾರ್ಯಕ್ರಮ ಮಾಡ್ತಾರೆ ಅಲ್ಲಿ ವಿದ್ಯುತ್ತಿನ ಬ್ಯಾಕಪ್ ತೊಗೊಂಡು ಕೂಡ ಮಾಡ್ತಕ್ಕಂಥ ಒಂದು ಒಳ್ಳೆಯ ಬ್ಲಡ್ ಬ್ಯಾಂಕ್ ವಾಹನವನ್ನು ಕೂಡ ಈಗಾಗಲೇ ನಾವು ಕೊಟ್ಟಿದ್ದೀವಿ. ಈ ರೀತಿ ಒಟ್ಟು ಸಮಾಜದ ಆಸ್ತಿ ಆಗ್ತಕ್ಕಂಥ ಕೆಲಸಕ್ಕೆ ನಮ್ಮ ಹಣವನ್ನು ವಿನಿಯೋಗ ಮಾಡ್ತಾ ಇದ್ದೀವಿ. ಮುಂದಿನ ದಿನದೊಳಗೂ ಕೂಡ ಯಾರ್ಯಾರು ಬೇಡಿಕೆ ಅದ ಆ ಬೇಡಿಕೆಗೆ ತಕ್ಕಂತೆ ಸಾಧ್ಯದಷ್ಟು ಕೊಟ್ಟು ಮತ್ತು ಹೊಸ ನಾನು ಅನೇಕ ಕಂಪ್ನಿಗಳ ಜೊತೆ ಮಾತಾಡಿ ನನ್ನ ಸಂಸದರ ಆದರ್ಶ ಗ್ರಾಮಗಳಲ್ಲಿ ಕೂಡ ಈಗಾಗಲೇ ಶೌಚಾಲಯಗಳನ್ನು ಮತ್ತು ಕುಡಿಯುವ ವಾಟರ್ ಪ್ಯೂರಿಫೈಯರ್ನ ಮತ್ತು ರಸ್ತೆಗಳನ್ನು ತೊಗೊಂಡಿದ್ದೀನಿ. ಈಗಾಗಲೇ ನಾನು ಆರು ವಿಲೇಜ್ಗಳನ್ನು ಚಾಯ್ಸ್ ಮಾಡಿಕೊಂಡು ನಾಲ್ಕು ವಿಲೇಜ್ಗಳಲ್ಲಿ ಈಗಾಗಲೇ ಕೆಲಸ ಚಾಲು ಅದ. ಇನ್ನು ಎರಡಕ್ಕೆ ನಿನ್ನೆನ ಪ್ರಾರಂಭ ಕೊಟ್ಟು ಬಂದೀನಿ. ಒಟ್ಟು ನನ್ನ ಆರು ವರ್ಷದ ಅವಧಿಯೊಳಗೆ ಆರು ಒಂದು ಸಂಸದ ಆದರ್ಶ ಗ್ರಾಮಗಳ ನಿರ್ಮಾಣ ಆಗಬೇಕು ಮತ್ತು ಫಂಡ್ ಒಂದು ರೂಪಾಯಿನೂ ವೇಸ್ಟ್ ಆಗದಂಗೆ ಎಲ್ಲ ಖರ್ಚಾಗಬೇಕು ಅನ್ನುವಂಥ ದಿಶೆಯೊಳಗೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೀನಿ. ನಿಮ್ಮೆಲ್ಲರ ಸಹಕಾರ ನನಗಿರಲಿ ಅಂತೇಳಿ ಬೇಡ್ತೀನಿ. ನಮಸ್ಕಾರ.
ಇದು ಹೆಂಗಂದ್ರೆ ಫೋಟೋ.
ಆ ಸಲ್ಕಿ ಒಂದು ತೆಗೀರಿ ಹಂಗೆ. ಸೈಡ್ ಸೈಡ್ ತಗೋರಿ, ಸೈಡ್ ಇಡ್ರಿ.
ಈ ಕಡೆ ನೋಡಿ ಸರ್, ಮೇಲ್ಗಡೆ.
ತಕ್ಷಣ ಇಡ್ರಿ ಅಧ್ಯಕ್ಷರ.
ಇತ್ತ.